ಹಾಯ್, ಎಲ್ಲರಿಗೂ ನಮಸ್ಕಾರ. ಒಂದು ವಾರ ಆಗಿತ್ತು ವಿಡಿಯೋನ ಹಾಕಿರಲಿಲ್ಲ. ಯಾಕಂತಂದರೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ವಿಡಿಯೋನ ಹಾಕಿರಲಿಲ್ಲ ಅಷ್ಟೇ.
Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದು ನಾನು ಬ್ರೇಕ್ ತಗೊಂಡಾದಮೇಲೆ ಫಸ್ಟ್ನೇ ವಿಡಿಯೋ ಮಾಡ್ತಾ ಇರೋದು. ಫಸ್ಟು ನಾನು ಹೇಳ್ದಾಗೆ ಸ್ವಲ್ಪ
ಇನ್ನೂ ಸರಿಯಾಗಿ ಹುಷಾರಿಲ್ಲ, ಆದ್ರೂ ಏನೂ ಮಾಡೋಕ್ಕಾಗಲ್ಲ, ಎದ್ದೇಳಲೇಬೇಕು, ಹುಷಾರು ಮಾಡಿಕೊಳ್ಳೇಬೇಕು, ಮತ್ತು ಎಂದಿನಂತೆ ದಿನಗಳನ್ನು ಶುರು ಮಾಡಲೇಬೇಕು. ಹಾಗೇನೆ ಹುಷಾರಿಲ್ಲ ಅಂತ ಕೂತ್ಕೊಂಡ್ರೆ ಮತ್ತೆ ಇನ್ನೂ ಸ್ವಲ್ಪ ವೀಕ್ ಆಗ್ತೀವಿ, ಸರಿಯಾಗೋಕ್ಕೆ ಆಗೋದಿಲ್ಲ. ನಾವು ಸ್ವಲ್ಪ ಲವಲವಿಕೆಯಿಂದ ಎದ್ದು ಎಲ್ಲ ಕೆಲಸಗಳನ್ನು ಮಾಡಿಕೊಂಡ್ರೆ ನಾವು ಇನ್ನೂ ಬೇಗ ಹುಷಾರಾಗ್ತೀವಿ ಅಂತ ಅಂದ್ಕೊಂಡು ರೆಗ್ಯುಲರಾಗಿ ವೀಡಿಯೋನ ಮಾಡೋಕ್ಕೆ ಶುರು ಮಾಡಿದೆ. ಹಾಗೆ ತುಂಬ ದಿನ ಬ್ರೇಕ್ ತೊಗೊಂಡಾದಮೇಲೆ ಈ ಡ್ರಿಂಕ್ನ ಮತ್ತೆ ಕುಡಿತಾ ಇದ್ದೀನಿ. ಇದನ್ನು ನನಗೆ ಕುಡಿಲಿಲ್ಲ ಅಂತಂದರೆ ಸಮಾಧಾನನೇ ಆಗಲ್ಲ. ನನಗೆ ಎದ್ದ ತಕ್ಷಣ ಈ ಡ್ರಿಂಕ್ ಬೇಕೇ ಬೇಕು. ಹಾಗಾಗಿ ಅದೊಂದು ಮಾತ್ರ ಅಭ್ಯಾಸ ತುಂಬ ಚೆನ್ನಾಗಿ ಮಾಡ್ಕೊಂಬಿಟ್ಟಿದ್ದೀನಿ. ಹಾಗೆ ಸಾಂಬಾರಿಗೆ ಅಂತ ಇವತ್ತು ಹುರುಳಿಕಾಳು ಮತ್ತು ಮೊಳಕೆ ಕಾಳುಗಳನ್ನ ಕಟ್ಟಿದ್ದೆ, ಅದನ್ನು ಹಾಕಿ ಬಸ್ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಈ ಸಾಂಬಾರಂತೂ ಮುದ್ದೆಗೆ, ಅನ್ನಕ್ಕೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ಸಾಂಬಾರು ಅಂತಲೇ ಹೇಳ್ಬೋದು ಇದು. ಹಾಗೆಯೇ ಒಂದು 2-3 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಹಾಗಾಗಿ ಈ ಸಾಂಬಾರನ್ನ ಮಾಡ್ತೀನಿ. ಹಾಗೆ ಇವತ್ತು ತೋಟದಲ್ಲಿ ಟೊಮೊಟೊ ಹಣ್ಣನ್ನು ಕುಯ್ಯೋಕೆ ಬಂದಿದ್ದರು, ಹಾಗಾಗಿ ಲೇಬರು ಕಮ್ಮಿ ಇದ್ದಾರೆ. ಸೊ ನಾವು ಹೋಗಬೇಕಾಗಿತ್ತು. ಹಾಗಾಗಿ ಬೇಗ ಎದ್ದ ತಕ್ಷಣ ಸುಮಾರು ಒಂದು ಇನ್ನೂ 6:45 7 ಗಂಟೆ ಆಗಿತ್ತು. ಅಷ್ಟರಲ್ಲೇ ಸಾಂಬಾರೊಂದು ಮಾಡ್ಕೊಂಬಿಟ್ರೆ ಆಮೇಲೆ ತಿಂಡಿ ಮಾಡ್ಕೊಬೋದು ಅಂತ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ನಾನಿಲ್ಲಿ ಮೊಳಕೆ ಹುರುಳಿಕಾಳು ಮತ್ತು ಈ ಬೇರೆ ಕಾಳುಗಳೆಲ್ಲ ಇದ್ವಲ್ಲ, ಅದಕ್ಕೆ ಒಂದೆರಡು ಚಂಬಷ್ಟು ನೀರು ಹಾಕ್ಕೊಂಡು ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡು ನಾನಿಲ್ಲಿ 2ರಿಂದ 3 ವಿಷಲ್ನ ಬರೆಸ್ಕೊಳ್ತೀನಿ. ಈ ಕಾಳೆಲ್ಲ ಚೆನ್ನಾಗಿ ಬೆಂದಾದಮೇಲೆ ನಾವು ಇದಕ್ಕೊಂದು ಖಾರನ ರೆಡಿ ಮಾಡ್ಕೋಬೇಕು, ಅಂದರೆ ಮಸಾಲೆನ ರೆಡಿ ಮಾಡ್ಕೊಬೇಕು. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಒಂದೆರಡರಿಂದ 3 ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಅದಕ್ಕೆ ಒಂದೆರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಅದನ್ನು ಹಾಕಿ ಚೆನ್ನಾಗಿ ಕೆಂಪಗಾಗಬೇಕು, ಅಲ್ಲಿವರೆಗೂ ಹುರ್ಕೊಬೇಕು. ನಾವು ಮುಂಚೆ ಎಲ್ಲ ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಮಾಡೋರಲ್ಲ, ಆವಾಗ ಒಲೆ ಇರ್ತಿತ್ತು. ಒಲೆಗೆ ಈರುಳ್ಳಿ ಬೆಳ್ಳುಳ್ಳಿನ ಸಿಪ್ಪೆ ಬೆರೆಸಿ ಹಾಕ್ಬಿಟ್ಟು ಅದನ್ನೆಲ್ಲ ಸುಟ್ಕೊಂಡು ಸಾಂಬಾರು ಮಾಡೋರು. ಇವಾಗ ಒಲೆ ಇಲ್ವಲ್ಲ, ಹಾಗಾಗಿ ಈ ಥರ ಹುರ್ಕೋಬೇಕು. ಕೆಂಪಗಾಗೋವರೆಗೂ ಹುರಿದು ಆದಮೇಲೆ ಇದಕ್ಕೆ ನಾನಿಲ್ಲಿ ಏನು ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಆ ಕಾಳು, ಅದನ್ನು ಒಂದು 3 ಸೌಟಷ್ಟು ಅಥವಾ 2 ಸೌಟಷ್ಟು, ನಿಮಗೆ ಸಾಂಬಾರು ತೀರಾ ತಿಳಿಬೇಕು ಅಂತಂದರೆ 1 ಸೌಟಷ್ಟು ಕಾಳನ್ನ ಹಾಕ್ಕೊಳ್ಳಿ. ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ 2ರಿಂದ 3 ಸೌಟಷ್ಟು ಕಾಳನ್ನ ಹಾಕ್ಕೊಳ್ಳಿ. ನಾನು ನಮ್ಮನೇಲಿ ಸ್ವಲ್ಪ ಸಾಂಬಾರು ಗಟ್ಟಿ ಇದ್ದರೆ ಇಷ್ಟಪಡ್ತಾರೆ, ಹಾಗಾಗಿ ನಾನು ಇಲ್ಲಿ ಒಂದು 3 ಸ್ಪೂನಷ್ಟು ಹಾಕ್ಕೊಂಡೆ. ಅದಾದಮೇಲೆ ಜೀರಿಗೆ, ಅದಾದಮೇಲೆ ಒಂದೆರಡು ಸ್ಪೂನು ಖಾರದ ಪುಡಿ, ಹಾಗೆ ಒಂದೆರಡು ಸ್ಪೂನು ಸಾಂಬಾರು ಪೌಡರು, ಹಾಗೆ ಹುಣಸೆಹಣ್ಣು. ಹುಣಸೆಹಣ್ಣ ನೀವು ನೆನಾಕಿ ಹುಳಿನಾದರೂ ಬಿಡ್ಬೋದು, ಇಲ್ಲ ಡೈರೆಕ್ಟಾಗಿ ಈ ಥರ ರುಬ್ಬಕ್ಕಾದ್ರೂ ಹಾಕ್ಕೊಬೋದು. ನಾನು ಒಂದೊಂದು ಸಲ ನೆನೆಸಿ ಬಿಡ್ತೀನಿ, ಇನ್ನೊಂದೊಂದು ಸಲ ಈ ಥರ ಹಾಕಿ ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ನಾವಿಲ್ಲಿ ಮಿಕ್ಸಿಗೆ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಪೂರ್ತಿ ನೈಸಾಗಿ ಪೇಸ್ಟ್ ಮಾಡ್ಕೊಬೇಕು. ಈಗ ತರಕಾರಿ ಸಾಂಬಾರು ಬೇರೆ ಸಾಂಬಾರುಗಳಿಗೆಲ್ಲ ಆದರೆ ಸ್ವಲ್ಪ ದಪ್ಪ ದಪ್ಪಗೆ ರುಬ್ಕೊಂಡ್ರೆ ನಡೆಯುತ್ತೆ. ಬಸ್ಸಾಂಬಾರಿಗೆ ಮಾತ್ರ ಖಾರನ ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಪಾತ್ರೆಯಲ್ಲಿ ನಾನು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಹಾಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗಿದ್ರೆ ಹಿಂಗೆ ಹಾಕ್ಕೋಬೋದು, ಹಿಂಗಿದ್ರೆ ನಾನು ಹಾಕ್ತಿದ್ದೆ, ಇರಲಿಲ್ಲ, ಖಾಲಿಯಾಗಿತ್ತು. ಅದಾದಮೇಲೆ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಒಗ್ಗರಣೆ ಎಲ್ಲ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿರುವಂಥ ಖಾರನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಖಾರ ಸ್ವಲ್ಪ ಹೊತ್ತು ಕುದ್ದಾದಮೇಲೆ ನಾವಿದಕ್ಕೆ ಏನು ಬೇಯಿಸಿಟ್ಕೊಂಡಿದ್ವಲ್ಲ ರಸ, ಆ ರಸನ ಹಾಕಬೇಕು. ನಮ್ಮಮ್ಮ ಎಲ್ಲ ಹೆಂಗೆ ಮಾಡ್ತಾರೆ ಅಂತಂದರೆ ಇದಕ್ಕೆ ಸ್ವಲ್ಪ ಕೂಡ ಬೇರೆ ನೀರು ಹಾಕೋದಿಲ್ಲ. ಖಾರ ರುಬ್ಬಕ್ಕಾಗಿರ್ಬೋದು, ಏನಕ್ಕೆ ಆಗಲಿ, ಏನು ಬೇಯಿಸಿಟ್ಕೊಂಡಿರೋ ರಸ ಬಂದಿರುತ್ತೆ ಅದರಲ್ಲೇ ಮಾತ್ರ ಮಾಡ್ತಾರೆ. ನಾನು ಇಲ್ಲಿ ನೀರನ್ನ ಸ್ವಲ್ಪ ಕಮ್ಮಿ ಹಾಕ್ಬಿಟ್ಟಿದ್ದೆ, ಯಾಕಂತಂದರೆ ಜಾಸ್ತಿ ಆದರೆ ಚೆಲ್ಲೋಗ್ಬಿಡುತ್ತೆ ಅಂತ ನೀರನ್ನ ಕಮ್ಮಿ ಹಾಕಿದ್ದೆ. ಹಾಗಾಗಿ ಸ್ವಲ್ಪ ಖಾರಕ್ಕೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ರುಬ್ಬಿದ್ದೀನಿ ಅಷ್ಟೇ. ಈಗ ಲಾಸ್ಟಲ್ಲಿ ಸ್ವಲ್ಪ ಆ ಕಾಳೆಲ್ಲ ಬಿದ್ದುಬಿಡುತ್ತೆ ಅಂತ ಸ್ಟ್ರೈನರಲ್ಲಿ ಕೂಡ ನೀರನ್ನ ಹಾಕ್ಕೊಂಡೆ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು 2-3 ಸ್ಪೂನಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ ಸಾಂಬಾರು. ಸಾಂಬಾರಂತೂ ಸೂಪರಾಗಿ ಬಂದಿತ್ತು, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಸೊ ಸಾಂಬಾರೆಲ್ಲ ಮಾಡಿ ಆದಮೇಲೆ ಅವರಿಗೆ ಕಾಫಿ ಮಾಡಿಕೊಡೋಣ ಅಂತ, ಅವರಷ್ಟೊತ್ತಿಗೆ ಲೇಬರ್ ಬಂದಿದ್ರಂತೆ ಹೊಲ್ದತ್ರ. ಹಾಗಾಗಿ ಅಪ್ಪಾಜಿ ಹೇಳಿದ್ರು ಜಾಸ್ತಿ ಏನು ಜನ ಏನು ಬಂದಿಲ್ಲ, ಒಂದಿಬ್ಬರು ಬಂದಿದ್ದಾರೆ ಅಷ್ಟೇ, ಕಾಫಿ ಮಾಡಿಕೊಡು ಅಂತ. ಇವತ್ತೇನಾಗಿದೆ ಅಂತಂದರೆ ನಮ್ಮೂರಲ್ಲಿ ಒಂದು 5-6 ಜನ ಒಟ್ಟಿಗೆ ಟೊಮೆಟೊ ಹಣ್ಣು ಕುಯ್ಸ್ತಾ ಇದ್ದಾರೆ. ಸೊ ಹಾಗಾಗಿ ಲೇಬರೆಲ್ಲ ಅಲ್ಲಿ ಇಲ್ಲಿ ಇಲ್ಲಿ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಲೇಬರ್ ಜಾಸ್ತಿ ಬಂದಿಲ್ಲ. ಹಾಗೆ ನಾವು ಬೇರೆ ಇದ್ವಲ್ಲ, ನಮಗೂ ಏನೂ ಕೆಲಸ ಇರಲಿಲ್ಲ. ಸೊ ನಾವೇ ಕುಯ್ಕೊಂಡ್ರಾಗುತ್ತೆ ಅಂತ ಹೇಳಿ ನಾನು ಬರ್ತೀನಿ ಹೋಗಪ್ಪ, ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು ಅಂತ ಅಂದೆ ಅಪ್ಪಂಗೆ. ಹಾಗಾಗಿ ಅವರು ಸರಿ ಆಯಿತು, ನೀನು ನಿಧಾನಕ್ಕೆ ಬಾ, ಕಾಫಿ ಒಂದು ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಕಾಫಿ ಮಾಡಿ ಕೊಟ್ಟು ಕಳಿಸಿದೆ. ಈಗ ಅವರಿಗೆ ತಿಂಡಿಗೆ ಚಿತ್ರಾನ್ನ ಮಾಡ್ಕೊಂಡು ಹೋಗೋಣ ಅಂತ ರೈಸ್ನ ಕೂಡ ಇಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ರೈಸ್ನ ಮಾಡಿಬಿಡ್ತೀನಿ. ಅಕಸ್ಮಾತ್ ಮಧ್ಯಾಹ್ನಕ್ಕೆ ಟೈಮ್ ಆಯಿತು ಅಂತಂದರೆ ಬಂದರೆ ಸಾಂಬಾರು ಇರುತ್ತೆ, ರೈಸ್ ಒಂದು ತಗೊಂಡೋದ್ರೆ ರೈಸು ಮಜ್ಜಿಗೆ ತಗೊಂಡೋದ್ರೆ ಆಗುತ್ತೆ. ಹಾಗೆ ಕಾಳು ಸ್ವಲ್ಪ ಇದ್ದು ಅದನ್ನು ಕೂಡ ಒಗ್ಗರಣೆ ಮಾಡೆಲ್ಲ ಇಟ್ಟು ನಾನು ಸ್ವಲ್ಪ ಊಟದಲ್ಲಿ ಚೇಂಜಸ್ನ ಮಾಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಹುಷಾರಿಲ್ಲದೆ ಇರೋ ಕಾರಣದಿಂದ ಸ್ವಲ್ಪ ಹೆಲ್ದಿಯಾಗಿರೋ ಫುಡ್ ತಿನ್ನಬೇಕು ಅಂತ ಡಾಕ್ಟ್ರು ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಅಂಬಲಿ ಮಾಡ್ಕೊಳ್ಳೋಣ ಅಂತ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಅಂಬಲಿ ಮಾಡ್ಕೊಳ್ಳೋ ರೆಸಿಪಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಅದನ್ನೇನು ದೊಡ್ಡ ರೆಸಿಪಿ ಅಂತ ಹೇಳೋಂಗಿಲ್ಲ. ಆದರೂ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ ನಾನು ಯಾವ ಥರ ಅಂಬಲಿ ಮಾಡ್ತೀನಿ ಅಂತ. ಫಸ್ಟು ಒಂದೆರಡು ಗ್ಲಾಸಷ್ಟು ನೀರನ್ನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ. ಅದಾದಮೇಲೆ ಒಂದು 2ರಿಂದ 3 ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ತಣ್ಣೀರನ್ನ ಹಾಕಿ ಚೆನ್ನಾಗಿ ಒಂದು ಕೂಡ ಗಂಟಿಲ್ದಂಗೆ ಮಿಕ್ಸ್ ಮಾಡಿ, ಏನು ಕುದೀತಿರುತ್ತೆ ನೀರು ಅದರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರಾಗಿ ಅಂಬಲಿ ರೆಡಿ ಅಂತಲೇ ಹೇಳ್ಬೋದು. ಚೆನ್ನಾಗಿ ಕುದಿಸ್ಬೇಕು ರಾಗಿ ಅಂಬಲಿನ, ಗಟ್ಟಿ ಆಗಿಬಿಡುತ್ತೆ ಬೇಗ. ರಾಗಿ ಅಂಬಲಿ ಗಟ್ಟಿ ಆದ ತಕ್ಷಣ ಆಗಿದೆ ಅಂತ ಆಫ್ ಮಾಡೋದಲ್ಲ, ಅದು ಚೆನ್ನಾಗಿ ಘಮ ಬರೋವರೆಗೂ ಚೆನ್ನಾಗಿ ಕುದ್ದು ಕಲ್ಲರೇ ಚೇಂಜ್ ಆಗುತ್ತೆ. ಅದಾದಮೇಲೆ ನಮಗೆ ಗೊತ್ತಾಗುತ್ತೆ ಕಲರ್ ಚೇಂಜ್ ಆದ ತಕ್ಷಣ ರಾಗಿ ಅಂಬಲಿ ರೆಡಿಯಾಗಿದೆ ಅಂತ. ಸೊ ನಿಮಗಿದು ನಮ್ಮನೆ ರಾಗಿ ಅಂಬಲಿ ಡಿಫ್ರೆಂಟಾಗಿ ಕಾಣಿಸ್ತಿರ್ಬೋದು, ಫುಲ್ಲು ಸ್ವಲ್ಪ ಪಿಂಕ್ ರೆಡ್ಡಿಶಾಗಿ ಕಾಣಿಸ್ತಾ ಇದೆ ಅಲ್ವಾ? ಹೌದು, ನಾನು ಇದಕ್ಕೆ ಸ್ವಲ್ಪ ಬೀಟ್ರೋಟ್ನ ಒಣಗಿಸಿ ಪುಡಿ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಈ ರಾಗಿ ಪೌಡ್ರಿಗೆ. ಹಂಗಾಗಿ ಒಂದು ಸ್ವಲ್ಪ ಒಂದು 3/4 kg ಅಷ್ಟು ರಾಗಿ ಪೌಡ್ರಿಗೆ ನಾನಿಲ್ಲಿ ಒಂದು 3-4 ಬೀಟ್ರೋಟ್ನ ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಇದರೊಳಗಡೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದು ಸ್ವಲ್ಪ ಕಲರ್ ಚೇಂಜಾಗಿ ಕಾಣಿಸ್ತಿದೆ ಅಷ್ಟೇ. ಇದಕ್ಕೆ ಸ್ವಲ್ಪ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಮೊಸರು, ಸ್ವಲ್ಪ ಈರುಳ್ಳಿ, ನಿಮಗೆ ಬೇಕು ಅಂದರೆ ತಿಳಿ ಮಜ್ಜಿಗೆ ಕೂಡ ಹಾಕ್ಕೋಬೋದು. ಸ್ವಲ್ಪ ಗಟ್ಟಿನೇ ಇರಲಿ ಅಂತ ನಾನಿಲ್ಲಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇದ್ದರೆ ಹೊಟ್ಟೆಲಿ ತಾಡಾಗಿರುತ್ತೆ, ರೈಸ್ ಏನೂ ತಿಂದಿರಲ್ವ, ಬರೀ ರಾಗಿ ಅಂಬಲಿ ಇರುತ್ತಾ, ಸೊ ಹಾಗಾಗಿ ಬೇಗ ಹೊಟ್ಟೆ ಹಸಿದ್ಬಿಡುತ್ತೆ. ಹೊರಗಡೆ ಎಲ್ಲ ಕೆಲಸ ಮಾಡಬೇಕಾದ್ರೆ ಹೊಲದಲ್ಲಿ ಎಲ್ಲ ಬೇಗ ಹೊಟ್ಟೆ ಹಸಿದ್ಬಿಡುತ್ತೆ. ಯಾಕಂತಂದರೆ ತುಂಬ ಕೆಲಸ ಮಾಡ್ತಾಯಿರ್ತೀವಿ, ಬಗ್ಗೋದು ಎದ್ದೇಳೋದು, ಹೀಗಾಗಿ ಬೇಗ ಕೆಲಸ ಆಗುತ್ತಲ್ಲ ಬಾಡಿಗೆ, ಹಾಗಾಗಿ ಬೇಗ ಹೊಟ್ಟೆ ಹಸ್ದ್ಬಿಡುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಗಟ್ಟಿ ಇರೋಂಗೆ ಅಂಬಲಿನ ಮಾಡಿಕೊಂಡು ಕುಡಿದು ಹೋದೆ. ಸೊ ಅಲ್ಲಿ ಕೂಡ ಚಿತ್ರಾನ್ನನ ತಗೊಂಡೋಗಿದ್ದೆ. ಅಲ್ಲಿ ಅಪ್ಪಂಗೆ ಹಾಗೆ ಲೇಬರಿಗೆ ಎಲ್ಲ ಕೊಟ್ಟು ನಾವು ಹೋಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಮುಕ್ಕಾಲು ಟೊಮೊಟೊನ ಕುಯ್ದುಬಿಟ್ಟಿದ್ರು.
ತಿಂಡಿ ಎಲ್ಲ ಮುಗಿಸ್ಕೊಂಡು ಟೊಮೆಟೊ ಹಣ್ಣು ಕುಯ್ಯೋಣ ಅಂತ ಬಂದಿದ್ದೀವಿ.
ಹಾಗಾಗಿ
ಇವಾಗ ಕುಯ್ಬೇಕು, ಇಲ್ಲಿವರೆಗೂ ಕುಯ್ದಿದ್ದಾರೆ, ಇನ್ನು ಮುಂದಕ್ಕೆ ಇನ್ನೊಂದು ಸ್ವಲ್ಪ ಲೈನ್ ಇದ್ದಾವೆ, ಎಲ್ಲ ಕುಯ್ಬೇಕು. ರೇಟ್ ಏನಿಲ್ಲ ಟೊಮೊಟೊದು, ಸುಮ್ಮನೆ ಕುಯ್ಯೋದಷ್ಟೇ. ಇನ್ನು ಸ್ವಲ್ಪ ಐತೆ ಟೊಮೊಟೊ ಹಣ್ಣು ಕುಯ್ಯೋದು. ಒಂದು ಇಷ್ಟು ಕುಯ್ದಿದ್ದೀವಿ, ಈಗ ಅಷ್ಟು ಕುಯ್ದಿದ್ದೀವಿ. ಈಗ ಇನ್ನೊಂದು 5-6 ಲೈನ್ ಇದೆ ಅಷ್ಟೇ, ಕುಯ್ದುಬಿಟ್ರೆ ಮುಗೀತು, ಮನೆಗೆ ಹೋಗೋದು.
ಹಾಗೆ ಹೇಗೆ ಬೇಗ ಟೈಮ್ ಆಯಿತು ಅಂತಲೇ ಹೇಳೋದು ಗೊತ್ತಾಗಲಿಲ್ಲ, ಅಷ್ಟು ಬೇಗ ಟೈಮ್ ಆಗೋಯಿತು. ನಾವು ಬಂದಿದ್ದು ಸುಮಾರು 10:30 ಅಷ್ಟರಲ್ಲಿ ಬಂದಿದ್ದು. 3 ಗಂಟೆ ಅಷ್ಟರಲ್ಲಿ ಎಲ್ಲ ಟೊಮೊಟೊ ಕುಯ್ದಾಯಿತು. ಲೇಬರ್ ಜಾಸ್ತಿ ಇರಲಿಲ್ವಲ್ಲ, ನಾವೇ ಒಂದು 3 ಜನ ಅಷ್ಟೇ. ಹಾಗಾಗಿ ಟೊಮೊಟೊ ಎಲ್ಲ ಕುಯ್ದಾಯಿತು. ಸೊ ಇವತ್ತಿನ ದಿನ ಇದಾಗಿತ್ತು. ಆ ವಿಡಿಯೋನ ಹೋಗಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ subscribe ಮಾಡ್ಕೊಳ್ಳಿ. Bye friends.